ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ರವಿಂದ ವಿತರಣೆಯಾದ ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಗಣಿತ ವಿಷಯದ ಒಂದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚೆ ಮಾಡೋಣ. ಮೊದಲಿಗೆ ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆಯು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ಅಂತ ಶಬ್ದವನ್ನು ಬಳಸಿದ್ದಾರೆ. ಇದನ್ನ ಎರಡೆರಡು ಸರಿ ಓದ್ಕೋಬೇಕು ಪ್ರಶ್ನೆನ, ಯಾಕಂದ್ರೆ ವೃತ್ತದ ಮೇಲೆ ಅಂದ್ಕೂಡಲೇ ನಮಗೆ ಬೇರೆ ರೀತಿಯ ಕಲ್ಪನೆ ಆಗೋ ಚಾನ್ಸ್ ಇದೆ. ಹಾಗಾಗಿ ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ಅಂತ ಹೇಳ್ತಾ ಇರೋದ್ರಿಂದ ನಾವು ಚಿತ್ರದ ಮುಖಾಂತರ ಇದರ ಅರ್ಥ ಮಾಡ್ಕೊಳ್ಳೋಣ. ವೃತ್ತ ಇದೆ, ಆ ವೃತ್ತದ ಮೇಲೆ ಒಂದು ಬಿಂದು, ಪರಿಧಿಯ ಮೇಲೆ ಸುಮಾರು ಬಿಂದುಗಳಿರ್ತವೆ, ಎಣಿಸಲು ಸಾಧ್ಯವಾದಷ್ಟು ವಾಗದಷ್ಟು ಬಿಂದುಗಳಿರ್ತವೆ. ಆ ಬಿಂದುವಿನಲ್ಲಿ ಒಂದು ಬಿಂದುವಿನಲ್ಲಿ ಎಷ್ಟು ಸ್ಪರ್ಶಕ ಎಳೀಲಿಕ್ಕಾಗ್ತದೆ? ಒಂದು ಬಿಂದುವಿನ ಮೇಲೆ ಒಂದೇ ಒಂದು ಸ್ಪರ್ಶಕವನ್ನು ಎಳೆಯಲಿಕ್ಕಾಗತ್ತೆ. ಹಾಗಾಗಿ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ಒಂದು. ಅದೇ ಇನ್ನೊಂದು ಉದಾಹರಣೆ ತಗೊಳ್ಳೋಣ. ವೃತ್ತದ ಮೇಲೆ, ವೃತ್ತದ ಮೇಲಿನ ಒಂದು ಬಿಂದು ಅಲ್ಲ, ಈಗ ವೃತ್ತದ ಹೊರಗಿನ ಒಂದು ಬಿಂದುವಿನಿಂದ, ಹೊರಗಿನ ಒಂದು ಬಿಂದುವಿನಿಂದ ಎಷ್ಟು ಎಷ್ಟು ಸ್ಪರ್ಶಕ ಎಳಿಬಹುದು? ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು. ಅದೇ ರೀತಿ ವೃತ್ತದ ಮೇಲೆ ಒಟ್ಟು ಎಷ್ಟು ಸ್ಪರ್ಶಕವನ್ನು ಎಳಿಬಹುದು ಅಂದರೆ, ವೃತ್ತದ ಮೇಲೆ ಅಪರಿಮಿತ ಸಂಖ್ಯೆಯ ಬಿಂದುಗಳಿರುವುದರಿಂದ ನಾವು ಅಪರಿಮಿತ ಸಂಖ್ಯೆಯ ಸ್ಪರ್ಶಕಗಳನ್ನು ಎಳೆಯಬಹುದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ಒಂದು ಬಿಂದುವಿನ ಮೇಲೆ ಒಂದೇ ಒಂದು ಸ್ಪರ್ಶಕವನ್ನು ರಚಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಮ್ಮ ಉತ್ತರ ಡಿ ಆಗಿದೆ. ಎಷ್ಟು ಸ್ಪರ್ಶಕಗಳನ್ನು ಎಳೆಯಬಹುದು? ಒಂದು ಸ್ಪರ್ಶಕವನ್ನು ಎಳೆಯಬಹುದು. ಮುಂದಿನ ಪ್ರಶ್ನೆ, ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮಸ ಎ ಬಿ ಮತ್ತು ಲಸ ಎ ಬಿಗಳಿಗಿರುವ ಸಂಬಂಧದ ಸೂತ್ರ.
ಈಗ ಎ ಮತ್ತು ಬಿ ಎರಡು ಸಂಖ್ಯೆಗಳು, ಅದು ಧನ ಪೂರ್ಣಾಂಕಗಳು. ಆ ಧನ ಪೂರ್ಣಾಂಕಗಳ ಮಸ ಎ ಬಿ ಮತ್ತು ಲಸ ಎ ಬಿ ಇವುಗಳಿಗೆ ಏನು ಸಂಬಂಧ ಇದೆ? ಆ ಧನ ಪೂರ್ಣಾಂಕಗಳನ್ನ ಗುಣಿಸಿದ್ರೆ ಎಷ್ಟು ಉತ್ತರ ಬರುತ್ತೋ ಅವುಗಳ ಮಸ ಲಸ ಗುಣಿಸಿದ್ರು ಅಷ್ಟೇ ಉತ್ತರ ಬರುತ್ತೆ. ಹಾಗಾಗಿ ಮೊದಲನೇ ಆಪ್ಷನ್ ಇಲ್ಲಿ ಎ ಮೈನಸ್ ಬಿ ಅಂತ ಕೊಟ್ಟಿದ್ದಾರೆ, ಎರಡನೇ ಆಪ್ಷನ್ ಗುಣಾಕಾರ ಕೊಟ್ಟಿದ್ದಾರೆ. ನೋಡಿ, ಎ ಗುಣಿಸು ಬಿ ಬರಬ್ಬರ್ ಮಸ ಎ ಬಿ ಗುಣಿಸು ಲಸ ಎ ಬಿ. ಹಾಗಾಗಿ ನಮ್ಮ ಉತ್ತರ ಬಿ ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆ, A one X plus B one Y plus C one ಬರಬ್ಬರ್ ಸೊನ್ನೆ, A two X plus B two Y plus C two ಬರಬ್ಬರ್ ಸೊನ್ನೆ. ರೇಖಾತ್ಮಕ ಸಮೀಕರಣಗಳಲ್ಲಿ A one by A two ಸಮವಲ್ಲ B one by B two ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯು ಅಂತ ಪ್ರಶ್ನೆ ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಇದು ಒಂದು ಅಂಕಗಳಿಗೆ ಬಂದೇ ಬರುವ ಪ್ರಶ್ನೆಯಾಗಿದೆ, ಹಾಗಾಗಿ ಸೂಕ್ಷ್ಮವಾಗಿ ನೋಡಿ. ಹಾಗಾದ್ರೆ ಇದಕ್ಕೆ ಸಂಬಂಧಿಸಿದಂತೆ ಯಾವ ಯಾವ ಅನುಪಾತಗಳಿವೆ ಒಂದ್ಸಲ ನೋಡ್ಬಿಡೋಣ. ನೋಡಿ, ಮೂರು ಅನುಪಾತಗಳಿವೆ. ಹಾಗಾಗಿ ಮೂರು ಅನುಪಾತಗಳಿಗೂ ಸಹ ಸ್ಥಿರತೆ ಬಗ್ಗೆ ಗೊತ್ತಿರಬೇಕು. ಇಂಗ್ಲಿಷ್ ಮೀಡಿಯಂ ಅವರಿಗೆ ಕನ್ಸಿಸ್ಟೆನ್ಸಿ ಅಥವಾ ಕನ್ಸಿಸ್ಟೆಂಟ್, ಹಾಗೆ ನೇಚರ್ ಆಫ್ the graph ಯಾವ ರೀತಿ ಇರುತ್ತೆ, ಹಾಗೆ ಸೊಲ್ಯೂಷನ್ ಯಾವ ರೀತಿ ಇರುತ್ತೆ ಅಂತ ನೋಡಿ. A one by A two not equal to B one by B two. A one by B two ಸಮವಲ್ಲ B one by B two ಆಗಿರುವಾಗ ಏನಾಗುತ್ತೆ? ಅನನ್ಯ ಪರಿಹಾರ, ಒಂದೇ ಸೊಲ್ಯೂಷನ್ನು. ಹಾಗೆ ಕನ್ಸಿಸ್ಟೆಂಟ್, ಸ್ಥಿರ ಜೋಡಿ, ಛೇದಿಸುವ ರೇಖೆ, ಸ್ಥಿರ ಜೋಡಿ, ಅನನ್ಯ ಪರಿಹಾರ ಆಗಿರುತ್ತೆ. ಅದೇ A one by A two equal to B one by B two not equal to C one by C two ಆಗಿದ್ದಾಗ ಸಮಾಂತರ ರೇಖೆ, ಅಸ್ಥಿರ ಜೋಡಿ, ಪರಿಹಾರ ಇಲ್ಲ, ಈ ರೀತಿಯಾಗಿರುತ್ತೆ. ಹಾಗಾಗಿ ನಮಗೆ ಕೊಟ್ಟಿರೋ ಪ್ರಶ್ನೆ A one by A two not equal to B one by B two ಆದ್ದರಿಂದ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಅನನ್ಯ ಪರಿಹಾರ, ಒನ್ ಸೊಲ್ಯೂಷನ್, ನಮಗೆ ನಮ್ಮ ಉತ್ತರ ಬಿ ಸರಿಯಾಗಿದೆ. ಇದೇ ಜಾಗದಲ್ಲಿ ನಿಮಗೆ ಈ ಅನುಪಾತವನ್ನು ಕೊಡ್ಬೋದು, ಹಾಗೆ ಈ ಪ್ರಶ್ನೆಗಳನ್ನ ಕೇಳ್ಬೋದು, ಹಾಗೆ ಈ ಇನ್ನು ಈ ಮೂರನೇ ಅನುಪಾತ ಕೇಳ್ಬೋದು, ಹಾಗೆ ಈ ಮೂರು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳೋ ಚಾನ್ಸಸ್ ಇದೆ. ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು ಮೂರು ಎನ್ ಮೈನಸ್ ಒನ್ ಆದಾಗ ಅದರ ಎಂಟನೇ ಪದ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಈಗ ಇಲ್ಲಿ ಎನ್ನನೇ ಪದ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಅನ್ಸ್ಬೋದು ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ A N equal to A plus bracket N minus one bracket close D ಅಂತ. ಆದರೆ ಇಲ್ಲಿ ಕೊಟ್ಟಿರುವ ಶ್ರೇಣಿ ಯಾವುದೋ ಒಂದು ಶ್ರೇಣಿ, ಅದರ ಎ ಮತ್ತು ಡಿ ಬೆಲೆಯನ್ನು ಹಾಕ್ಬಿಟ್ಟು ಕೇವಲ ಎನ್ ಬೆಲೆ ಮಾತ್ರ ಹಾಕ್ಲಿಕ್ಕೆ ನಮಗೆ ಕೊಟ್ಟಿದ್ದಾರೆ ಅಷ್ಟೇ. ಹಾಗಾಗಿ ನಮಗೀಗ ನಮ್ಮ ಹತ್ರ ಇರೋದೇನು, ಎ ಎನ್ ಬರಬ್ಬರ್ ಮೂರು ಎನ್ ಮೈನಸ್ ಒನ್ ಇದೆ, ಎಂಟನೇ ಪದ ಆದ್ದರಿಂದ ಎ ಎಂಟನ್ನ ಕಂಡುಹಿಡಿಬೇಕು. ಎನ್ ಇದ್ದಲ್ಲೇ ಎಂಟು ಹಾಕ್ಬಿಟ್ರೆ ನಮಗೆ ಉತ್ತರ ಸಿಗುತ್ತೆ. ಎನ್ ಇದ್ದಲ್ಲಿ ಎಂಟು ಹಾಕಿದ್ರಾಯ್ತು, ಎಂಟು ಮೂರ್ಲ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಒಂದು ಕಳೆದ್ರೆ ಇಪ್ಪತ್ತ್ಮೂರು. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ.
ಐದನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬರ್ ಎಕ್ಸ್ the ಮೂರನೇ ಘಾತ ಮೈನಸ್ ಒಂದು, ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆಯು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಮಹತ್ತಮ ಘಾತ ಎಷ್ಟಿರುತ್ತೋ, ಡಿಗ್ರಿ ಎಷ್ಟಿರುತ್ತೋ ಅಷ್ಟೇ ಶೂನ್ಯತೆಗಳನ್ನ ಹೊಂದಿರುತ್ತೆ. ಹಾಗಾಗಿ ಮಹತ್ಮ ಘಾತ ಮೂರು, ಆದ್ದರಿಂದ ಶೂನ್ಯತೆಗಳ ಸಂಖ್ಯೆ ಮೂರು. ನಮ್ಮ ಆಪ್ಷನ್ ಎ ಮೂರು ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಘನಫಲ ಒಂದ್ ಸಾವಿರದ ಐನೂರ ನಲವತ್ತು ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣವು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಂದ್ರೆ ಈಗ ನಮಗೆ ಘನಫಲದ ಉತ್ತರವನ್ನ ಕೊಟ್ಟಿದ್ದಾರೆ, ಘನಫಲದ ಬೆಲೆಯನ್ನ ಕೊಟ್ಟಿದ್ದಾರೆ. ನಾವೀಗ ಅದನ್ನು ಉಪಯೋಗಿಸ್ಬಿಟ್ಟು ಎತ್ತರವನ್ನು ಉಪಯೋಗಿಸ್ಬಿಟ್ಟು ನಾವೇನ್ ಕಂಡುಹಿಡಬೇಕು? ಪಾದದ ವಿಸ್ತೀರ್ಣ ಕಂಡುಹಿಡಿಬೇಕು. ನೋಡೋಣ, ಮೊದಲಿಗೆ ಕೊಟ್ಟ ಬೆಲೆಗಳ ಅನುಸಾರ ಸೂತ್ರಗಳನ್ನ ಬರ್ಕೊಳ್ಳೋಣ. ನೋಡಿ, ಸಿಲಿಂಡರಿನ ಘನಫಲ ವಿ ಬರಬರ್ ಪೈ ಆರ್ ಸ್ಕ್ವೇರ್ ಎಚ್ ಸೂತ್ರ. ಸೊ ನಮಗೆ ಇದರ ಬೆಲೆಯನ್ನ ಕೊಟ್ಟಿದ್ದಾರೆ. ಎತ್ತರ ಕೊಟ್ಟಿದ್ದಾರೆ, ಮತ್ತೆ ಎಚ್ ಬೆಲೆಯನ್ನ ಕೊಟ್ಟಿದ್ದಾರೆ. ನೋಡಿ, ಈ ಸೂತ್ರದಲ್ಲಿ ಪೈ ಆರ್ ಸ್ಕ್ವೇರ್ ಎಚ್, ಇದರಲ್ಲಿ ಎಚ್ ಬೆಲೆ ಗೊತ್ತಿದೆ ನನಗೆ, ವಿ ಬೆಲೆ ಗೊತ್ತಿದೆ. ನೋಡಿ, ವಿ ಬೆಲೆ ಒಂದ್ ಸಾವಿರದ ಐನೂರ ನಲವತ್ತು. ಈಗ ನನಗೆ ಬೇಕಾಗಿರೋದೇನು? ಅದರ ಪಾದದ ವಿಸ್ತೀರ್ಣ. ನೋಡಿ, ಒಂದು ಸಿಲಿಂಡರ್ ಇದ್ರೆ ಅದರ ಪಾದ ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ಹಾಗಾಗಿ ನೋಡಿ, ನಾನೀಗ ಅದ್ರ ಸೂತ್ರದಲ್ಲೇ ಪೈ ಆರ್ ಸ್ಕ್ವೇರ್ ಎಚ್ ಬರೋಬರ್ ಒಂದ್ ಸಾವಿರದ ಐನೂರ ನಲವತ್ತು ಬರ್ಕೋತೀನಿ, ಎಚ್ನ ಬೆಲೆಯನ್ನು ಹತ್ತು ಬರ್ಕೋತೀನಿ, ಹತ್ತು ಮಾತ್ರ ಆ ಕಡೆ ತಗೊಂಡು ಹೋಗ್ತೀನಿ, ಉಳಿದಿರೋದು ಬೆಲೆ ಬ ಉತ್ತರನೇ ಪೈ ಆರ್ ಸ್ಕ್ವೇರ್ ಬೆಲೆ. ಹಾಗಾಗಿ ಪೈ ಆರ್ ಸ್ಕ್ವೇರ್ ಬೆಲೆ ಬರ್ತಾ ಇದೆ ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್. ನೋಡಿ, ಅದು ನೂರೈವತ್ನಾಲ್ಕನ್ನೇ ಸಹ ನಾಲ್ಕು ವಿಧದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಸೆಂಟಿಮೀಟರ್ ಕ್ಯೂಬ್ ಅಲ್ಲ, ಸೆಂಟಿಮೀಟರ್ ಸೆಂಟಿಮೀಟರ್ ಕ್ಯೂಬ್ ಅಲ್ಲ, ಸೆಂಟಿಮೀಟರ್ ಸ್ಕ್ವೇರ್ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರವು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನಾವು ನೇರ ವಿಧಾನ ಹೆಂಗ್ ಪ್ರಶ್ನೆ ಕೇಳಿದ್ರೋ ಹಾಗೆ ಅಂದಾಜು ಸರಾಸರಿ ವಿಧಾನ, ಹಂತ ವಿಚಲನ ವಿಧಾನ, ಇನ್ನೂ ಎರಡು ಸೂತ್ರಗಳಿವೆ, ಅದನ್ನೂ ಸಹ ಪ್ರಶ್ನೆಯಾಗಿ ಬರೋ ಚಾನ್ಸಸ್ ಇದೆ. ಹಾಗಾಗಿ ನಾವು ನೇರ ವಿಧಾನದ ಜೊತೆಗೆ ಉಳಿದೆರಡು ಸೂತ್ರಗಳನ್ನು ನೆನ್ಪಿಟ್ಕೊಂಡ್ರೆ ಈ ಜಾಗದಲ್ಲಿ ಬರುವ ಇನ್ನೊಂದು ಪ್ರಶ್ನೆಯು ನಮಗೆ ಸಿಕ್ಕಂತಾಗುತ್ತದೆ. ಹಾಗಾಗಿ ನೇರ ವಿಧಾನ ಸೂತ್ರ ಏನು? Summation F I X I divided by summation F I. So ಇದರಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಒಂದು minus tan square forty five degree divided by one plus tan square forty five degree ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಮನಾದದ್ದು ಯಾವುದು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾವೀಗ ಏನಿಲ್ಲ, ನಮಗೆ ಟ್ಯಾನ್ ಫೋರ್ಟಿ ಫೈವ್ ನಾವೀಗ ಟ್ಯಾನ್ ಟ್ವೆಂಟಿ ಟ್ಯಾನ್ ಟ್ಯಾನ್ ನಾವೀಗ ಟ್ಯಾನ್ ಫೋರ್ಟಿ ಫೈವ್ ಡಿಗ್ರಿ ಬೆಲೆಯನ್ನ ಕಂಡುಹಿಡ್ಕೊಳ್ಳೋಣ.
ಅದರ ಬೆಲೆಯನ್ನ ಹಾಕೋಣ. ಟ್ಯಾನ್ ಫೋರ್ಟಿ ಫೈವ್ ಡಿಗ್ರಿ ಎಷ್ಟು? ಒನ್. ಹಾಗಾಗಿ ಒನ್ ಮೈನಸ್ ಒನ್ ಸೊನ್ನೆ ಬರ್ತಾ ಇದೆ. ಸೊನ್ನೆ ಉತ್ತರ ಬಂತಲ್ಲ ಅಂತ ಹುಡುಕ್ಲಿಕ್ಕೆ ಹೋದ್ರೆ ಆಪ್ಷನ್ ಅಲ್ಲಿ ಸೊನ್ನೆ ಇಲ್ಲ. ಹಾಗಾದ್ರೆ ಏನ್ ಮಾಡೋದು? ಹಾಗಾದ್ರೆ ಸೊನ್ನೆ ಉತ್ತರ ಅಂತೂ ಇಲ್ವಲ್ಲ, ಆದ್ರೆ ಆಪ್ಷನ್ ಕೊಟ್ಟಿರೋದ್ರಲ್ಲಿ ಸೊನ್ನೆಯನ್ನು ಸಮನಾಗಿರೋದು ಯಾವ್ದಪ್ಪ ಇದು? ಟ್ಯಾನ್ ನೈಂಟಿ ಎಷ್ಟು? Tan ninety not defined. Sine forty five ಎಷ್ಟು? ಸೈನ್ ಫೋರ್ಟಿ ಫೈವ್ ಒಂದು ಭಾಗಿಸು ವರ್ಗಮೂಲ ಎರಡು. ಕಾಸ್ ಝೀರೋ ಎಷ್ಟು? ಕಾಸ್ ಝೀರೋ ಒಂದು. ಸೈನ್ ಝೀರೋ ಎಷ್ಟು? ಝೀರೋ. ಹಾಗಾಗಿ ಸೊನ್ನೆಗೆ ಸಮನಾದ ಬೆಲೆ ಯಾವುದು ಇಲ್ಲಿ? Option D sine zero degree. ಮುಂದಿನ ಪ್ರಶ್ನೆ. ಸೊ ಇಲ್ಲಿಗೆ ಬಹು ಆಯ್ಕೆಯ ಎಂಟು ಪ್ರಶ್ನೆಗಳು ಮುಗಿತು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಈಗ ನೇರ ಉತ್ತರ ಅಥವಾ ಸಣ್ಣ ಉತ್ತರ ಮಾದರಿಯ ಪ್ರಶ್ನೆಗಳು ಒಂದು ಅಂಕಗಳಿಗೆ. ಮೊದಲನೇದಾಗಿ ಪ್ರಶ್ನೆ ಕೇಳ್ತಾ ಇದ್ದಾರೆ, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರವು ಅಂತ ಕೇಳ್ತಾರೆ. ಈಗ ಇಲ್ಲಿ ನಮಗೆ ಪ್ರಶ್ನೆ ಕೇಳಿದ ಪ್ರಕಾರ ಮೊತ್ತ ಕಂಡುಹಿಡಿಯುವ ಸೂತ್ರ ಎರಡಿದೆ. ಅದರಲ್ಲಿ ಯಾವ್ದು ಬರಿಬೇಕಿಲ್ಲಿ? ಎ ಮತ್ತು ಎ ಎನ್ ಅನ್ನ ಇರುವ ಸೂತ್ರ ಮಾತ್ರ ಬರಿಬೇಕಿಲ್ಲಿ. ನೀವೇನಾದ್ರೂ ದೊಡ್ಡ ಸೂತ್ರವನ್ನ ಬರೆದ್ಬಿಟ್ರೆ ಉತ್ತರ ತಪ್ಪಾಗುತ್ತೆ. A X one Y one ಮತ್ತು B X two Y two ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮಧ್ಯಬಿಂದು ಸೂತ್ರ ಏನಿದೆ? ಮಧ್ಯಬಿಂದು ಸೂತ್ರ ಪಿ ಆಫ್ ಎಕ್ಸ್ ವೈ ಬರಬರ್ X one plus X two ಭಾಗಿಸು ಎರಡು, Y one plus Y two ಭಾಗಿಸು ಎರಡು. ಹನ್ನೊಂದನೇ ಪ್ರಶ್ನೆ, ಎಕ್ಸ್ ಪ್ಲಸ್ ವೈ ಮೈನಸ್ ನಾಲ್ಕು ಬರಬರ್ ಸೊನ್ನೆ ಮತ್ತು ಎರಡು X plus B Y minus ಮೂರು ಬರಬರ್ ಸೊನ್ನೆ. ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋ ಸೊಲ್ಯೂಷನ್, ನಮಗೆ ಯಾವುದೇ ಪರಿಹಾರವನ್ನ ಹೊಂದಿಲ್ಲ ಅಂದ್ರೆ ಅನುಪಾತ ಏನು? A one by A two ಸಮ B one by B two ಸಮವಲ್ಲ C one by C two. ಹಾಗಾಗಿ ನಾವು ಕೊಟ್ಟಿರುವ ಸಮೀಕರಣದ ಅನುಸಾರವಾಗಿ A one B one C one A two B two C two ಬೆಲೆಗಳನ್ನು ಹಾಕೊಳ್ಳೋಣ. ಹಾಕೊಂಡ್ಮೇಲೆ ಇಲ್ಲಿ ನನಗಂತೂ ಈಗ ಇದಕ್ಕಂತೂ ಸಮವಲ್ಲ ಆಗಿದೆ, ಆದ್ರೆ ಇವೆರಡಕ್ಕೆ ಸಮವಿದೆ. ಹಾಗಾಗಿ ಇವೆರಡನ್ನೇ ತಗೊಂಡು ನಾವು ಬಿ ಬೆಲೆಯನ್ನು ತಗೊಂಡಾಗ ಬಿ ಗುಣಿಸು ಒಂದು ಬಿ ಆಯ್ತು, ಎರಡು ಒಂದ್ಲೆ ಎರಡಾಯ್ತು. ಹಾಗಾಗಿ ಬಿ ಯ ಬೆಲೆ ಎಷ್ಟು ಬರ್ತಾ ಇದೆ? ಎರಡು ಬರ್ತಾ ಇದೆ. ಇಲ್ಲಿ ಇಪ್ಪತ್ನಾಲ್ಕು ಮೀಟರ್ ಮತ್ತು ಮೂವತ್ತಾರು ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಇದು ಸಲಾಕೆ ಅಂತೆಲ್ಲ ಕೊಟ್ಟದ್ದು ನೋಡಿದ್ರೆ ಘನಾಕೃತಿಗಳಿಗೆ ಸಂಬಂಧಿಸಿದ ಪ್ರಶ್ನೆ ಏನು ಅಂತ ಅನಿಸುತ್ತೆ. ಆದ್ರೆ ನಿಜವಾಗ್ಲೂ ಇದು ಇವೆರಡನ್ನೂ ಪೂರ್ಣವಾಗಿ ಅಳೆಯುವ ಗರಿಷ್ಠ ಉದ್ದ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಉದ್ದ ಏನು ಮಸ ಕಂಡುಹಿಡಿದ್ರಾಯ್ತು. ಅಪವರ್ತನ ವಿಧಾನದಲ್ಲಿ ತಗೊಂಡಿದ್ರಿ, ಹಾ ಮಸ ಕಂಡುಹಿಡ್ಕೊಂಡೆ, ಇದರಲ್ಲಿ ಎರಡೂ ಕಡೆ ಇರೋದನ್ನ ರೌಂಡ್ ಮಾಡ್ಕೊಂಡೆ, ಅವುಗಳನ್ನ ಗುಣಿಸ್ಬಿಟ್ರೆ ಬರುವ ಉತ್ತರನೇ ಸಲಾಕೆಯ ಗರಿಷ್ಠ ಉದ್ದ ಹನ್ನೆರಡು ಮೀಟರ್.
ಹದಿಮೂರನೇ ಪ್ರಶ್ನೆ, ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ನೋಡಿ, ಈ ಜಾಗದಲ್ಲಿ ನಿಮಗೆ ಸೂತ್ರ ಕೇಳಬಹುದು, ಇಲ್ಲ ಪ್ರಶ್ನೆ ಆದರೂ ಕೇಳಬಹುದು. ನೋಡಿ, ಒಂದನೇ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಸ್ಯೆಗಳಿವೆ ರಾಶಿ, ಆದರೆ ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ ಸೂತ್ರಗಳನ್ನು ಕೇಳಿದ್ದಾರೆ. ಹಾಗಾಗಿ ನೀವು ಎರಡನ್ನೂ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಅಂದ್ರೆ ಸೂತ್ರ ಬೀಳ್ಬಹುದು, ಸಮಸ್ಯೆನೂ ಬೀಳ್ಬಹುದು ಅಂತಾಯ್ತು. ಹಾಗಾಗಿ ಎರಡಕ್ಕೂ ನೀವು ರೆಡಿಯಾಗಿರಿ. ಆದರೆ ಘನಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಯಾವುದು? Four pi R square. ಇಲ್ಲಿ ಆರ್ ಅಂದ್ರೆ ಗೋಳದ ತ್ರಿಜ್ಯ. ಹದಿನಾಲ್ಕನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬ್ಬರ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಕೆ ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡು ಆದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಶೂನ್ಯತೆ ಕೊಟ್ಬಿಟ್ಟಿದ್ದಾರೆ ಅವರು. ಶೂನ್ಯತೆ ಅಂದ್ರೆ ಏನು? ಈ ಬೆಲೆ ಹಾಕಿದ್ರೆ ಉತ್ತರ ಸೊನ್ನೆ ಬರುತ್ತೆ. ಹಾಗಾಗಿ ನಾವು ಫಸ್ಟ್ ಏನ್ ಬರ್ಕೊಳ್ಳೋಣ, ಶೂನ್ಯತೆಗಳು ಆಲ್ಫಾ ಮತ್ತು ಬೀಟಾ ಆಗಿರಲಿ ಅಂತ ತಗೊಳ್ಳುವ. ಇನ್ನೊಂದು ಒಂದು ಮೆಥಡ್, ಇನ್ನೊಂದು ಮೆಥಡಲ್ಲಿ ಮಾಡೋದಾದ್ರೆ ಇಲ್ಲಿ ಏನ್ ಮಾಡಿ, ಎಕ್ಸ್ ಬೆಲೆಯನ್ನ ಎರಡು ಹಾಕೋಬಿಡಿ. ಎರಡು ಹಾಕೊಂಡು ಝಿ ಬರಾಬರ್ ಝೀರೋ ಅಂತ ತಗೊಳ್ಳಿ, ಆವಾಗ ಕೆ ಬೆಲೆ ಸಿಗುತ್ತೆ. ಆದ್ರೂ ಇನ್ನೊಂದು ಮೆಥಡಲ್ಲಿ ಮಾಡೋಣ ಅಂದ್ರೆ ಶೂನ್ಯತೆಗಳು ಆಲ್ಫಾ ಮತ್ತು ಬೀಟಾ ಆಗಿರಲಿ ಅಂದ್ಕೊಂಡು ಒಂದು ಆಲ್ಫಾ ಕೊಟ್ಟಿದ್ದಾರೆ, ಆಲ್ಫಾ ಬರೋಬ್ಬರಿ ಎರಡು ಅಂತ ತಗೊಳ್ಳಿ. ಹಾ ಆ ಆಲ್ಫಾ ಬೆಲೆಯನ್ನ ಹಾಕ್ಬಿಟ್ಟು ಇಲ್ಲಿ ಎ ಬಿ ಸಿ ಬೆಲೆಗಳನ್ನ ಕೊಟ್ಟು ಆಲ್ಫಾ ಪ್ಲಸ್ ಬೀಟಾ ಕೊಟ್ಟು ಮೈನಸ್ ಬಿ ಬೈ ಎ ಬರುತ್ತೆ. ಬೀಟಾ ಬೆಲೆ ಮೈನಸ್ ಒಂಬತ್ತು ಬಂತು. ಬಂದಂತ ಬೀಟಾ ಬೆಲೆನ ಆಲ್ಫಾ ಬೀಟಾದಲ್ಲಿ ಹಾಕಿ ಇಲ್ಲಿ ಕೆ ಬೆಲೆ ಸಿಗುತ್ತೆ. ಇನ್ನೊಂದು ವಿಧಾನದಲ್ಲಿ ಮಾಡ್ಬೇಕಂದ್ರೆ ನೀವಿಲ್ಲಿ ಎರಡನ್ನ ನೋಡಿ, ಇಲ್ಲಿ ಎರಡರ ವರ್ಗ ಶೂನ್ಯತೆಯನ್ನು ಕೊಟ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ಇದು ಬರೋಬ್ಬರ್ ಸೊನ್ನೆ ಆಗ್ತದೆ ಯಾವಾಗ ಎರಡು ಹಾಕಿದಾಗ. ಹದಿನೈದನೇ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಬರೋಬ್ಬರ್ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಶೋಧಕ ಅಂದ್ರೆ delta, delta equal to B square minus ನಾಲ್ಕು ಎ ಸಿ. ಹಾಗಾಗಿ ಕೊಟ್ಟ ಸಮೀಕರಣದಲ್ಲಿ ನಾವು ಎ ಬೆಲೆ, ಬಿ ಬೆಲೆ, ಸಿ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ನಾಲ್ಕು ಎ ಅಂದ್ರೆ ಒಂದು, ಸಿ ಅಂದ್ರೆ ನಾಲ್ಕು. ಸೊ ಎಲ್ಲ ಕೂಡಿಸಿದಾಗ ಹದಿನಾರಲ್ಲಿ ಹದಿನಾರು ಕಳೆದ್ರೆ ಸೊನ್ನೆ ಬಂತು. ಹಾಗಾಗಿ ಶೋಧಕದ ಬೆಲೆ ಅಷ್ಟೇ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ, ಬೆಲೆ ಸೊನ್ನೆ ಬಂತು. ಹದಿನಾರನೇ ಪ್ರಶ್ನೆ, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ಸಿ ಎ ಮತ್ತು ಸಿ ಬಿಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಎ ಬಿ ಬರಬ್ಬರ್ ಎ ಸಿ ಅಂತ ಕೊಟ್ಟಿದ್ದಾರೆ, ಓ ಎ ಬಿ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಚಿತ್ರದಲ್ಲಿ ಎ ಸಿ ಮತ್ತು ಬಿ ಸಿಗಳು, ಎ ಸಿ ಬಿ ಸಿಗಳು ಏನಾಗಿರ್ಬೇಕು? ಎ ಸಿಗೆ ಎ ಬಿ ಸಮ ಅಂತ ಕೊಟ್ಟಿದ್ದಾರೆ. ಆದರೆ ಎ ಸಿ ಬಿ ಸಿಗಳೇನು ಬಾಹ್ಯ ಬಿಂದುವಿನಿಂದ ಈ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಹಾಗಾಗಿ ಎ ಸಿ ಎ ಬಿ ಜೊತೆಗೆ ಬಿ ಸಿನೂ ಹೌದು. ಸಿ ಎ ಬರಬರ್ ಸಿ ಬಿ ಅಂತ ಬರಿತಾ ಇದ್ದೀನಿ, ಯಾಕಂದ್ರೆ ಅವು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮವಾಗಿರ್ತವೆ. ಹಾಗಾಗಿ ಇದೇನಾಯ್ತು ಈಗ? ಹಾಗಾದ್ರೆ ಇವು ಮೂರು ಸಮಬಾಹು ತ್ರಿಭುಜದ ಬಾಹುಗಳಂದಾಯ್ತು. ಹಾಗಾದ್ರೆ ಸಮಬಾಹು ತ್ರಿಭುಜದ ಬಾಹುಗಳ ಎಷ್ಟು ಏನಾಗಿರ್ತವೆ? ಅಳತೆಯಲ್ಲಿ ಸಮನಾಗಿರ್ತವೆ. ಹಾಗಾದ್ರೆ ಬಾಹುಗಳ ಅಳತೆಯಲ್ಲಿ ಸಮನಾಗಿದ್ರೆ ಕೋನಗಳು ಏನು? ಕೋನಗಳು ಸಮ. ಹಾಗಾಗಿ ಇದು ಅರವತ್ತು ಡಿಗ್ರಿ ಆಯಿತು. ಆದ್ರೆ ಇಲ್ಲಿ ಮತ್ತೊಂದು ನೋಡ್ಬೇಕು ನಾವು, ತ್ರಿಭುಜ ಎ ಬಿ ಸಿ ಸಮಬಾಹು ತ್ರಿಭುಜ, ಕೋನ್ ಬಿ ಎ ಸಿ ಅರವತ್ತು ಡಿಗ್ರಿ ಆಯಿತು. ಆದ್ರೆ ಇದೇನಿದು ಕೋನ್ ಓ ಎ ಸಿ ಏನು? ಏನೆಂದರೆ ಸ್ಪರ್ಶ ಬಿಂದು ಇದು ಎ, ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ ಅಂತ ಗೊತ್ತಿದೆ. ಹಾಗಾಗಿ ಇದು ಅರವತ್ತಾದ್ರೆ ಇದೆಷ್ಟಾಯಿತು? ಮೂವತ್ತು ಡಿಗ್ರಿ. ಹಾಗಾಗಿ ತೊಂಬತ್ತರಲ್ಲಿ ಅರವತ್ತನ್ನು ಕಳೆದ್ರೆ ಮೂವತ್ತು ಡಿಗ್ರಿ ಬರುತ್ತೆ. ನೋಡಿದ್ರಾ? ಈ ರೀತಿ ಲಿಂಕ್ಡ್ ಮಾಡಿಬಿಟ್ಟು ಪ್ರಶ್ನೆಯನ್ನ ಕೇಳ್ತಾರೆ.